ಗುರುತಿಸಿ ಕೃತಜ್ಞತೆ ಗುರುತಿಸಿ ಏನು ನನ್ನ ಸನ್ಮಾನ ಮಾಡಿದಾರಲ್ಲ, ಇದು ನನಗೆ ಒಂದು ಸನ್ಮಾನಕ್ಕಿಂತ ಹೆಚ್ಚಾಗಿ ನಾನು ಸಮಾಜದ ಉಳಿದ ಸ್ಟೂಡೆಂಟ್ಸ್ ಆಗಲಿ ಅಥವಾ ಉಳಿದ ಪೇರೆಂಟ್ಸ್ ಆಗಲಿ ಒಂದು ಇನ್ಸ್ಪಿರೇಷನ್ ಅಂತ ಹೇಳಿ ನಾನು ಆ ರೀತಿಯಿಂದ ಇದನ್ನು ನೋಡ್ತೇನೆ. Because UPSC ಪರೀಕ್ಷೆ ಎಷ್ಟು ಕಠಿಣವಾಗಿದೆ, ಎಷ್ಟು ಅದ್ರ ಸಲುವಾಗಿ ಏನು ಪರಿಶ್ರಮ ಪಡಬೇಕು, ಅದ್ರ ಬಗ್ಗೆ ನಾ ಹೇಳ್ಬೇಕಂತ ಅನ್ಕೊಂಡಿದ್ದೆ. ಬಟ್ ನಮ್ಮ ಮೈತ್ರಿ ಸರ್ ಫುಲ್ ಚೆನ್ನಾಗಿ ಅದ್ರ ಬಗ್ಗೆ ಎಲ್ಲ ಪೂರಾ ವಿವರಿಸಿ ಹೇಳಿದ್ದಾರೆ. ಸೊ ನಾ ಮೈತ್ರಿ ಸರ್ದ ಮತ್ತು ನಮ್ಮ ಸಹೋದರಿ ಅಂಕಿತಾ ಅವ್ರಿಗೂ ರಾಜ್ಯದಲ್ಲಿ ಮೊದಲನೇ ಸ್ಥಾನ ಪಡೆದು 625 ಮಾರ್ಕ್ಸ್ ಪಡೆದಿದ್ದಕ್ಕೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಔಟ್ ಆಫ್ ಔಟ್ ಪಡೆದಿದ್ದಕ್ಕೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಸೊ ಮೈತ್ರಿ ಸರ್ ಅವರು ಒಂದು ಮಾತು ಹೇಳಿದ್ರು, ಮುಂದೆ ಗುರಿ ಹಿಂದೆ ಗುರು. ಇದು ಬಹಳ ಸತ್ಯವಾಗಿದೆ. ಯಾಕಂತಂದ್ರೆ ನಾನು ಯೂಶಲಿ ಕೇಳ್ತಾ ಇದ್ದೆ ಬೆಳೆದು ಬರುವ, ಗುರು ಹಿರಿಯರ ಆಶೀರ್ವಾದ ಇರಬೇಕು, ಗುರು ಹಿರಿಯರ ಆಶೀರ್ವಾದ ಇರಬೇಕು ಅಂತ ಹೇಳಿ. ನಾನು ಸಣ್ಣವಿದ್ದಾಗ ಅಷ್ಟೇ ತಿಳಿತಿರ್ಲಿಲ್ಲ, ಅದ್ರ ಮಹತ್ವ ಏನು ಅಂತ ತಿಳಿತಿರ್ಲಿಲ್ಲ. ಬಟ್ ಇದು ಒಂದು ಈ ಸಾಧನೆ ಆದ್ಮೇಲೆ ಗುರು ಹಿರಿಯರ ಆಶೀರ್ವಾದ, ನಿಮ್ಮ ಮನೆಯವರ ತಂದೆ ತಾಯಿ ಯಾರೇ ಇರಲಿ ಅವ್ರದೊಂದು ಪುಣ್ಯ, ಅದು ನಿಮ್ಗೆ ಹೆಂಗೆ ತಟ್ಟುತ್ತೆ ಅನ್ನೋದೊಂದು ರಿಯಲೈಸೇಷನ್ ಇದೆ ಅಲ್ಲ, ಅದಾಗಿದೆ. ಈ ವರ್ಷ UPSCಯಲ್ಲಿ 13 ಲಕ್ಷ ಜನ ಪ್ರಿಲಿಮ್ಸ್ ಪರೀಕ್ಷೆ ಬರೆದಿದ್ರು. ಅದರಲ್ಲಿ 13,000 ಜನ ನೆಕ್ಸ್ಟ್ ಹಂತ ಮೇನ್ಸ್ಗೆ ಬಂದರು. ಅದರ ನಂತರ 2800 ಮಂದಿ ಇಂಟರ್ವ್ಯೂ ಬಂದರು. ಫೈನಲ್ ಲಿಸ್ಟ್ನಲ್ಲಿ ಬರೀ 1,000 ಜನ ಬಂದರು. ಆ 1,000 ಜನದಲ್ಲಿ ನಾನು ಒಬ್ಬನಾಗಿದ್ದೆ. ಬಟ್ ಏನ್ 2800 ಮಂದಿ ಇಂಟರ್ವ್ಯೂ ತನ ಬಂದಾರಲ್ಲ, ಎಲ್ಲರೂ ಕ್ಲಿಯರ್ ಆಗ್ಬೋದಾಗಿತ್ತು. ಬಟ್ ಅಷ್ಟ ಮಂದಿಯಲ್ಲಿ ನಂದೊಂದು ಹೆಸರು ಕ್ಲಿಯರ್ ಆಗೈತಿ. ಎದಕ್ಕೆ ಆಗೈತಿ? ನಾ ಹಾರ್ಡ್ ವರ್ಕ್ ಅಂತೂ ಪಟ್ಟಿರ್ತೀನಿ. ಹಾರ್ಡ್ ವರ್ಕ್ 2800 ಜನನೂ ಹಾರ್ಡ್ ವರ್ಕ್ ಮಾಡಿರ್ತಾರೆ. ಬಟ್ ಆ 1000ದಲ್ಲಿ ನಾ ಬರಕ್ಕೆ ಏನ್ ಕಾರಣ, ಅದು ಏನ್ ಕಾರಣ ಅಂತ ಹೇಳಿ ನೀವು ಬೇಕಾದವ್ರು ಯೋಚಿಸ್ಬೋದು. ಬಟ್ ನನ್ನ ಪ್ರಕಾರ ಆ ಕಾರಣ ಅಂತಂದ್ರೆ ಗುರು ಹಿರಿಯರ ಒಂದು ಆಶೀರ್ವಾದ, ನಿಮ್ಮಲ್ಲಿರುವ ಒಂದು ಸಂಸ್ಕಾರ, ನಿಮ್ಮ ತಂದೆ ತಾಯಿ ಅಜ್ಜ ಎಲ್ಲರೂ ಅವ್ರು ಮಾಡಿದ್ದು, ಅವ್ರು ಕೆಲಸ ಮಾಡಿದ್ದೊಂದು ಪುಣ್ಯ ನಮಗೆ ಹತ್ತಿರ್ಬೋದು ಅಂತ ನನಗೆ ಅನ್ಸುತ್ತೆ ಅಷ್ಟೇ. ಎರಡನೇದು, ನಮ್ಮ ಸಹೋದರಿ ಅಂಕಿತಾ ಹೇಳಿದ್ಲು, ಶ್ರಮ ಇಂಪಾರ್ಟೆಂಟ್ ಅಂತ. ಅದು ಡೆಫಿನೆಟ್ಲಿ ಯಾವುದೇ ಫೀಲ್ಡ್ನಲ್ಲಿ ಹೋದ್ರೂ ಒಂದು ಶ್ರಮ ಬಹಳ ಇಂಪಾರ್ಟೆಂಟ್. ನೀವು ಶ್ರಮಲಿಂತ್ರ ಒಂದೇ ಒಂದು ಗುರಿ ಇಟ್ಕೊಂಡು ನೀವು ಓದಿದ್ರಿ, ಏನೇ ಮಾಡಿ, ಒಂದು ಬಿಸ್ನೆಸ್ಸೇ ಇರ್ಬೋದು, ಒಂದು ಸ್ಪೋರ್ಟ್ಸ್ ಕ್ರೀಡೆಯಲ್ಲಾದರೂ ಇರ್ಬೋದು, ಆ್ಯಕ್ಟಿಂಗ್ನಲ್ಲೇ ಆದರೂ ಇರ್ಬೋದು, ಮ್ಯೂಸಿಕ್ನಲ್ಲೇ ಆದರೂ ಇರ್ಬೋದು, ಎದ್ರಲ್ಲಾದರೂ ನೀವು ಶ್ರಮ ಪಟ್ಟರೆ ಶ್ರಮಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನಾನು ಹಿಂದಿಯಲ್ಲಿ ಒಂದು ಚೆನ್ನಾಗಿರೋ ಇದು ಪೋಯಮ್ ನೆನಪು ಬರ್ತಾ ಇದೆ.
श्री कृष्ण ने साफ कहा है, कर्म तुम्हारा कल होगा. अगर कर्म में सच्चाई है तो कर्म कहाँ निष्फल होगा? हर एक संकट का हल होगा, वो आज नहीं तो कल होगा. ಸೊ ಇದ್ರ ಅರ್ಥ ಶ್ರೀಕೃಷ್ಣ ಹೇಳಿದಾನೆ, ನಿಮ್ ಶ್ರಮ ಏನಿದೆ ಅಲ್ಲ, ಅದೇ ನಿಮ್ಮ ಕರ್ಮ. ಆ ಶ್ರಮದಲ್ಲಿ ಏನಾದರೂ ಒಂದು ನಿಷ್ಠೆ ಇತ್ತಪ್ಪ ಅಂತಂದ್ರೆ ಅದು ಎಂದೂ ಸುಳ್ಳು ಆಗುವುದಿಲ್ಲ ಅನ್ನೋದೊಂದು ಮಾತು. ಅದೇ ನಮ್ಮ ಸಹೋದರಿ ಅಂಕಿತಾ ಹೇಳಿದ್ರು. ಆಮೇಲೆ ಸರ್, ಇನ್ನೊಂದು ಮೂರನೇದು, ನಾ ಅಂಕಿತಾ ಅವ್ರದ್ದು ಇಂಟರ್ವ್ಯೂ, ಟಿವಿಯಲ್ಲಿ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ. ಸೊ ಅವ್ರದ್ದು ಇಂಟರ್ವ್ಯೂನಲ್ಲಿ ಕೇಳ್ತಾ ಇದ್ರು, ಓಕೆ, ನೀವು 625 ಮಾರ್ಕ್ಸ್ ತೊಗೊಂಡಿದ್ದೀರಿ, ಒಳ್ಳೆ ಒಂದು ಫೌಂಡೇಶನ್ ಇದೆ, ಇದು ಇದೆ, ಮುಂದೆ ಏನು ಮಾಡ್ಬೇಕಂದಿರಿ ಅಂತ. ಅವ್ರಿಗೆ ಡೈರೆಕ್ಟ್ ಥಟ್ ಅಂತ IAS ಆಗಬೇಕು ಅಂತ ಹೇಳಿದ್ರು. ಸೊ ಅವಾಗ ನನಗೆ ರಿಯಲೈಸ್ ಆಯ್ತು, ನಮ್ಮ ಸಮಾಜದ ಹುಡುಗರಿಗೆ ಈ IAS ಮತ್ತು UPSC ಪರೀಕ್ಷೆದ ಒಂದು ಏನು ಎಕ್ಸ್ಪೋಜರ್ ಇದೆ ಅಲ್ಲ, ಈ ಎಕ್ಸ್ಪೋಜರ್ ಆಗೋದೇ ಇಂಥ ಒಂದು ಕಾರ್ಯಕ್ರಮಗಳು ಮಾಡಿ ಸ್ವಲ್ಪ ಸಾಧಿಸಿದವರಿಗೆ ಇದು ಮಾಡಿದಾಗ ಒಂದು ಎಕ್ಸ್ಪೋಜರ್ ಸಿಗುತ್ತೆ. ಸೊ ಇಲ್ಲಿ ಇದ್ರ ಎಲ್ಲ ಪೋಷಕರಾದ್ರೂ ತಮ್ಮ ಮಕ್ಕಳಿಗೆ UPSC ಪರೀಕ್ಷೆ ಮಾಡೋಕೆ ಒಂದು ಅಟ್ಲೀಸ್ಟ್ ಒಂದು ಗೈಡೆನ್ಸ್ ಆದ್ರೂ ಕೊಡಿ. ನಾನು UPSC ನನ್ನೊಂದು ಚಿಕ್ಕದೊಂದು ವಿನಂತಿ ಏನಪ್ಪಾ ಅಂತಂದ್ರೆ, ಎಲ್ಲರೂ ಪೇರೆಂಟ್ಸ್, ಹಿರಿಯರೆಲ್ಲರೂ ಅದಿರಿ, ಮೊಮ್ಮಕ್ಕಳಿರಲಿ, ಮಕ್ಕಳಿರಲಿ, ಯಾರೇ ಇರಲಿ, ಊರಾಗಿನ ಹುಡುಗರೇ ಯಾರೇ ಇರಲಿ, UPSC ಪರೀಕ್ಷೆ ಕ್ಲಿಯರ್ ಮಾಡಿ, ಮಾಡೇ ಮಾಡಿ. ಬಟ್ ಅಟ್ಲೀಸ್ಟ್ UPSC ಪರೀಕ್ಷೆ ಸಲುವಾಗಿ ಆದ್ರೂ ಒಂದು ವರ್ಷ, ನಿಮ್ಮ ಸ್ಟಡಿ ಸ್ಟೂಡೆಂಟ್ ಕರಿಯರ್ ಒಂದು ವರ್ಷ UPSC exam ಅಂತ ತೆಗೆದಿಟ್ಟು ಅದ್ರದ್ದು ಒಂದು ಸ್ವಲ್ಪ ಪ್ರಿಪೇರ್ ಆಗಿ ಓದಿ. ಅದರಿಂದ ಬಸವಣ್ಣ ಅವ್ರು ಹೇಳಿದಂಗೆ ಅರಿವೇ ಗುರು. ನೀವು ಓದಷ್ಟು ಓದಷ್ಟು ಈ ದೇಶದ ಒಂದು ಒಳ್ಳೆಯ ನಾಗರಿಕರಾಗಿ ಹೊರಹೊಮ್ಮುತ್ತೀರಿ ಅಂತೇಳಿ ನನ್ನ ಒಂದು ನಂಬಿಕೆ ಇದೆ. ಸೊ ಇಲ್ಲಿ ಲಾಸ್ಟ್ ಆಗಿ ನಾನು ಹೇಳೋದಿಷ್ಟೇ, ಒಂದು ಶ್ರಮ ಇರಬೇಕು, ಗುರು ಹಿರಿಯರ ಒಂದು ಆಶೀರ್ವಾದ ಇರಬೇಕು, ಮೂರನೇದು ಒಂದು ಒಳ್ಳೆಯ ಸಂಸ್ಕಾರ ಇರಬೇಕು. ಈ ಮೂರೂ ಇತ್ತು, ಅದರಲ್ಲಿ ನಿಮ್ಮದೊಂದು ನಿಷ್ಠಾವಂತ ಶ್ರಮ ಇತ್ತಪ್ಪ ಅಂತಂದ್ರೆ ಯಾವ ಸಾಧನೆಯೂ ಕೂಡ ಅಸಾಧ್ಯವಲ್ಲ ಅಂತ ಹೇಳುತ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದ.